ಮಂಡ್ಯ ತಾಲ್ಲೂಕು ಕೆರಗೋಡು ಹೋಬಳಿಯ ಉಪ್ಪರಕನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಜರುಗಿತು.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಸರ್ಕಾರ ಎಂಬ ಒಂದು ನಮ್ಮ ಸರ್ಕಾರದ ಏನು ಸವಲತ್ತುಗಳಿದೆ ಅದನ್ನು ರೈತರಿಗೆ ತಲುಪಿಸ್ಬೇಕು ಅಂತೇಳಿ ಮನೆಯ ಬಾಗಿಲಲ್ಲೇ ಸರ್ಕಾರವನ್ನು ಒಂದು ಘೋಷವಾಕ್ಯದೊಂದಿಗೆ ಇವತ್ತು ನಾವು ಜನತಾ ದರ್ಶನವನ್ನು ಹಮ್ಮಿಕೊಂಡಿದ್ವಿ. ಸರಿಸುಮಾರು ಇನ್ನೂರು ಐವತ್ತಕ್ಕಿಂತ ಅರ್ಜಿ ಬಂದಿದೆ. ಅದರಲ್ಲಿ ನೂರ ಮೂವತ್ತರಿಂದ ನೂರ ನಲವತ್ತು ಅರ್ಜಿಗಳನ್ನು ಸ್ಥಳದಲ್ಲೇ ಪರಿಹಾರವನ್ನು ಮಾಡಿದ್ದೀವಿ. ಇನ್ನು ಉಳಿದ ಕಂದಾಯ ಇಲಾಖೆಗೆ ಸೇರಿದ ಪೋತಿ ಖಾತೆಯನ್ನು ಒಂದು ತಿಂಗಳು ಒಳಗಡೆ ಎಲ್ಲರಿಗೂ ಅವರ ಕೋರ್ಟ್ ವ್ಯಾಜ್ಯ ಇಲ್ಲದೆ ಇರೋಂಥವನ್ನ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಬಗೆಹರಿಸೋದಕ್ಕೆ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಹಲವಾರು ಸಿ ಎನ್ ಎನ್ ಚೆಸ್ಕಾಮ್ ಸಮಸ್ಯೆಗಳನ್ನು ಸ್ಪಾಟ್ನಲ್ಲೇ ಬಗೆಹರಿಸಿದ್ವಿ. ಇದರ ಜೊತೆಗೆ ಖಾಸಗಿ ಹಾಸ್ಪಿಟ್ಲ್ ಜೊತೆ ನಾವು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಸರಿಸುಮಾರು ನಲವತ್ತು ಜನಕ್ಕೆ ಉಚಿತ ಕನ್ನಡಕವನ್ನು ಕೊಟ್ಟಿದ್ದೀವಿ. ಯಾರ್ಯಾರಿಗೆ ಆಪರೇಷನ್ ಅವಶ್ಯಕತೆ ಇದೆ ಅದರಲ್ಲಿ ನಮ್ಮ ಸ್ವಂತ ಖರ್ಚಿನಲ್ಲೇ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸರ್ಕಾರವನ್ನು ಮನೆ ಬಾಗಿಲಿಗೆ ತಗೊಂಡೋಗಿ ಐವತ್ಮೂರು ಇಲಾಖೆಯನ್ನು ರೈತರ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸುವಂಥ ಕೆಲಸ ಮಾಡಿದ್ದೀವಿ. ಜೊತೆಗೆ ಶವ ಸಂಸ್ಕಾರದ ಚೆಕ್ಕನ್ನು ಮತ್ತು ಅಂಗವಿಕಲರ ಚೆಕ್ಕನ್ನು ಕೂಡ ಸ್ಥಳದಲ್ಲೇ ಕೊಟ್ಟಿದ್ದೀವಿ. ಮತ್ತು ಈ ಸ್ವತ್ತು ಖಾತೆಯನ್ನು ಒಂದು ಸುಮಾರು ನಲವತ್ತು ಜನಕ್ಕೆ ಕೊಟ್ಟಿದ್ದೀವಿ. ಮತ್ತು ಕೃಷಿ ಇಲಾಖೆ ವತಿಯಿಂದ ಜಾಬ್ ಕಟ್ಟರ್ಗಳನ್ನು ಉಚಿತವಾಗಿ ಅರವತ್ತು ಜನಕ್ಕೆ ಕೊಡುವಂಥ ಕಾರ್ಯಕ್ರಮವನ್ನು ಅನಗನಹಳ್ಳಿ ಮತ್ತು ಬೇಬಿ ಎರಡು ಗ್ರಾಮ ತರ್ಣಿಗೆರೆ ಈ ಬೇಬಿ ಪಂಚಾಯಿತಿಯ ಅರವತ್ತು ಜನ ರೈತರುಗಳಿಗೆ ಉಚಿತವಾಗಿ ಸರ್ಕಾರದಿಂದ ಮತ್ತು ಕೆಲವು ಸಲಕರಣೆಗಳನ್ನು ಭತ್ತ ಕಟಾವುಗಳನ್ನು ನಾವು ಸಬ್ಸಿಡಿಯಲ್ಲೂ ಕೂಡ ಕೊಟ್ಟಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ಐದು ಜನ ಕೊಟ್ಟಿದ್ದೀವಿ. ಮಿಕ್ಕಿದನ್ನು ಇನ್ನು ಐವತ್ತೈದು ರೈತರಿಗೆ ಉಚಿತವಾಗಿ ಏನು ಜಾಬ್ ಕಟ್ಟರ್ ಕೊಡ್ತೀವಿ ಅದನ್ನು ಶೀಘ್ರದಲ್ಲೇ ಅವ್ರಿಗೆ ಕೊಡ್ತೀವಿ.